ಅಧ್ಯಾಯ ಏಳು, ಆತ್ಮದ ಕುರಿತು ಅಧ್ಯಯಿಸುವದರಲ್ಲಿ. ಸತ್ಯವೇದವನ್ನು ಅಧ್ಯಯಿಸುವದರಲ್ಲಿ ನಾವು ವಿಶೇಷವಾಗಿ ಗಮನವಹಿಸಬೇಕಾದ ಒಂದು ಮುಖ್ಯವಾದ ವಿಷಯವಿದೆ. ನಾವು ಹಳೆ ಒಡಂಬಡಿಕೆಯನ್ನು ಮಾತ್ರ ಓದಿದರೆ ಅದು ಹೊಸ ಒಡಂಬಡಿಕೆಗೆ ವಿರುದ್ಧವಾಗಿರುವಂತೆ ಕಾಣುತ್ತದೆ ಹಾಗೂ ನಾವು ಹೊಸ ಒಡಂಬಡಿಕೆಯನ್ನು ಮಾತ್ರ ಓದಿದರೆ ಅದು ಹಳೆ ಒಡಂಬಡಿಕೆಗೆ ವಿರುದ್ಧವಾಗಿರುವಂತೆ ಕಾಣುತ್ತದೆ. ಹಾಗಾಗಿ ನಾವು ಸತ್ಯವೇದದ ಅಧ್ಯಯನ ಮಾಡುವಾಗ ಮೊದಲು ಹಳೆ ಹಾಗೂ ಹೊಸ ಒಡಂಬಡಿಕೆಯ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಬೇಕು ಹಾಗೂ ಹಳೆ ಒಡಂಬಡಿಕೆ ಹಾಗೂ ಹೊಸ ಒಡಂಬಡಿಕೆಯ ಬೋಧನೆಗಳ ಮಧ್ಯೆ ಇರುವ ವ್ಯತ್ಯಾಸವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಬೈಬಲ್ ವಿದ್ವಾಂಸರು ಸಾಧಾರಣವಾಗಿ ಹಳೆ ಒಡಂಬಡಿಕೆಯ ಹಾಗೂ ಹೊಸ ಒಡಂಬಡಿಕೆಯ ವಚನಗಳಿಗೆ ಒಂದೇ ರೀತಿಯ ಅರ್ಥವಿವರಣೆ ಕೊಡುತ್ತಾರೆ. ಖಂಡಿತ ಕೆಲವು ವಚನಗಳು ಒಂದೇ ಅರ್ಥವನ್ನು ಹೊಂದಿರಬಹುದು, ಆದರೆ ವಾಸ್ತವದಲ್ಲಿ ಆ ಎರಡು ಒಡಂಬಡಿಕೆಯ ಮಧ್ಯೆ ದೊಡ್ಡ ವ್ಯತ್ಯಾಸವಿದೆ. ಅವು ಆಕಾಶ ಭೂಮಿಯಂತೆ, ಸೂರ್ಯಚಂದ್ರನಂತೆ, ವಾಸ್ತವಿಕತೆ ಹಾಗೂ ಛಾಯೆಯಂತೆ ಮತ್ತು ಸತ್ಯತ್ವ ಹಾಗೂ ಪ್ರತಿರೂಪದಂತೆ ಬೇರೆ ಬೇರೆಯಾಗಿವೆ. ನಾವು ಇದನ್ನು ಅರ್ಥ ಮಾಡಿಕೊಂಡಾಗ ಎರಡರ ಮಧ್ಯೆ ಯಾವುದೇ ಕಲಹವಿಲ್ಲದೆ ಛಾಯೆಯಾಗಿರುವ ಹಳೆ ಒಡಂಬಡಿಕೆಯ ಮೂಲಕ ಸತ್ಯತ್ವವಾದ ಹೊಸ ಒಡಂಬಡಿಕೆಯ ಆಳವಾದ ಸತ್ಯವನ್ನು ಕಂಡುಕೊಳ್ಳುವೆವು. ಆದ್ದರಿಂದ ಅಪೊಸ್ತಲ ಪೌಲನು ಹೀಗೆಂದು ಬರೆದಿದ್ದಾನೆ, ಎಫೆಸದವರಿಗೆ ಅಧ್ಯಾಯ ಮೂರು ವಚನ ಐದು. ಆ ಮರ್ಮವು ಈ ಹೊಸ ಒಡಂಬಡಿಕೆಯ ಕಾಲದಲ್ಲಿ ದೇವರ ಪರಿಶುದ್ಧ ಅಪೊಸ್ತಲರಿಗೂ ಪ್ರವಾದಿಗಳಿಗೂ ಪವಿತ್ರಾತ್ಮನಿಂದ ತಿಳಿಸಲ್ಪಟ್ಟಂತೆ ಬೇರೆ ಹಳೆ ಒಡಂಬಡಿಕೆಯ ಕಾಲಗಳಲ್ಲಿದ್ದ ಜನರಿಗೆ ತಿಳಿಸಲ್ಪಡಲಿಲ್ಲ. ಹಾಗೂ ಅಪೊಸ್ತಲ ಪೇತ್ರನು ಹೀಗೆಂದು ಹೇಳಿದ್ದಾನೆ, ಎರಡು ಪೇತ್ರನು ಅಧ್ಯಾಯ ಮೂರು ವಚನ ಹದಿನಾರು. ಆ ಪತ್ರಿಕೆಗಳಲ್ಲಿರುವ ಕೆಲವು ಮಾತುಗಳು ತಿಳಿಯುವುದಕ್ಕೆ ಕಷ್ಟವಾಗಿವೆ. ವಿದ್ಯಾಹೀನರು ಚಪಲಚಿತ್ತರು ಹೇಗೆ ನಮಗಿರುವ ಮಿಕ್ಕಾದ ಗ್ರಂಥಗಳಿಗೆ ಹಳೆ ಒಡಂಬಡಿಕೆಯ ಸುರುಳಿಗಳು ತಪ್ಪಾದ ಅರ್ಥ ಮಾಡಿಕೊಂಡಿದ್ದಾರೋ ಹಾಗೆಯೇ ಇವುಗಳಿಗೂ ತಪ್ಪಾದ ಅರ್ಥ ಮಾಡಿಕೊಂಡು ತಮಗೆ ನಾಶವನ್ನುಂಟು ಮಾಡಿಕೊಳ್ಳುತ್ತಾರೆ. ಮೇಲ್ಕಂಡ ಎರಡು ವಚನಗಳು ಎರಡು ಒಡಂಬಡಿಕೆಗಳನ್ನು ಬೇರೆ ಬೇರೆ ದಾರಿಯಲ್ಲಿ ಅಧ್ಯಯಿಸಬೇಕು ಎಂಬುದನ್ನು ನಮಗೆ ಕಲಿಸುತ್ತದೆ. ಹಳೆ ಒಡಂಬಡಿಕೆಯು ಹೊಸ ಒಡಂಬಡಿಕೆಯ ಸಮಯದಲ್ಲಿ ಬರಬೇಕಾದ ವಿಷಯಗಳ ಛಾಯೆಯಾಗಿದೆ ಹಾಗೂ ಹೊಸ ಒಡಂಬಡಿಕೆಯು ಪವಿತ್ರಾತ್ಮನಿಂದ ಅಪೊಸ್ತಲರಿಗೆ ಹಾಗೂ ಪ್ರವಾದಿಗಳಿಗೆ ಹೊಸ ಒಡಂಬಡಿಕೆಯ ಸಮಯದ ಪ್ರವಾದಿಗಳು ಪ್ರಕಟವಾದ ಆಳವಾದ ಸತ್ಯವನ್ನು ನೇರವಾಗಿ ಬೋಧಿಸುವ ಸತ್ಯತ್ವವಾಗಿದೆ. ವಾಸ್ತವವಾಗಿ ಹಳೆ ಒಡಂಬಡಿಕೆಯು ಛಾಯೆಯಾಗಿದೆ ಹಾಗೂ ಹೊಸ ಒಡಂಬಡಿಕೆಯ ಸಮಯದಲ್ಲಿ ಬರಬೇಕಾದ ವಿಷಯಗಳ ನಿಜರೂಪವನ್ನು ಪ್ರತಿಬಿಂಬಿಸುವ ಕನ್ನಡಿಯ ಪಾತ್ರ ವಹಿಸಿದೆ. ಹಳೆ ಒಡಂಬಡಿಕೆಯು ದೈಹಿಕ ಸಂತೋಷ ಹಾಗೂ ಭೂಲೋಕದ ಆಶೀರ್ವಾದಗಳ ಬೋಧನೆಯಾಗಿದೆ. ಹೀಗೆಂದು ಬರೆಯಲಾಗಿದೆ, ಧರ್ಮೋಪದೇಶಕಾಂಡ ಅಧ್ಯಾಯ ಇಪ್ಪತ್ತೆಂಟು ವಚನ ಒಂದು. ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು. ಯಾವಂದರೆ ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭವುಂಟಾಗುವುದು.
ನಿಮ್ಮ ಸಂತಾನ ವ್ಯವಸಾಯಗಳಿಗೂ ದನಕುರಿ ಮುಂತಾದ ಪಶುಗಳಿಗೂ ಶುಭವುಂಟಾಗುವುದು. ನಿಮ್ಮ ಪುಟ್ಟಿಗಳಿಗೂ ಕೊಣವಿಗೆಗಳಿಗೂ ಶುಭವುಂಟಾಗುವುದು. ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭವುಂಟಾಗುವುದು. ದೇವರಿಗೆ ವಿಧೇಯತೆಯ ಫಲಿತಾಂಶವಾಗಿ ಅವರು ಸ್ವೀಕರಿಸಿದ ಆಶೀರ್ವಾದಗಳೆಲ್ಲವೂ ಪ್ರಾಪಂಚಿಕ ಸಮೃದ್ಧಿಯಾಗಿತ್ತು. ಆದರೆ ಹೊಸ ಒಡಂಬಡಿಕೆಯ ಸಮಯದಲ್ಲಿ ಯೇಸು ಹೀಗೆಂದು ಹೇಳಿದ್ದಾರೆ. ಮಾರ್ಕನು ಅಧ್ಯಾಯ ಹತ್ತು ವಚನ ಇಪ್ಪತ್ಮೂರು. ಧನವಂತರು ದೇವರ ರಾಜ್ಯದಲ್ಲಿ ಸೇರುವುದು ಎಷ್ಟೋ ಕಷ್ಟ ಎಂದು ಹೇಳಿದನು. ಐಶ್ವರ್ಯವಂತನು ದೇವರ ರಾಜ್ಯದಲ್ಲಿ ಸೇರುವುದಕ್ಕಿಂತ ಒಂಟೆಯು ಸೂಜಿಕಣ್ಣಿನಲ್ಲಿ ನುಗ್ಗಿ ಹೋಗುವುದು ಸುಲಭ ಎಂದು ಹೇಳಿದನು. ಹಳೆ ಒಡಂಬಡಿಕೆಯಲ್ಲಿ ಬಹಳ ಕಾಲ ಜೀವಿಸುವುದು ಆಶೀರ್ವಾದವಾಗಿತ್ತು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಪ್ರತಿದಿನ ಕ್ರಿಸ್ತನಿಗಾಗಿ ಸಾಯುವುದು ಆಶೀರ್ವಾದವಾಗಿದೆ. ಹೀಗೆ ನಾವು ಆತ್ಮದ ಅಧ್ಯಯನ ಮಾಡಿದಾಗ ಹಳೆ ಒಡಂಬಡಿಕೆಗೂ ಹೊಸ ಒಡಂಬಡಿಕೆಗೂ ವ್ಯತ್ಯಾಸವಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನೊಂದು ರೀತಿ ಹೇಳುವುದಾದರೆ, ಹಳೆ ಒಡಂಬಡಿಕೆಯು ಮುಂದೆ ಬರಲಿರುವ ಸೂರ್ಯ ಕಿರಣವಾದ ಹೊಸ ಒಡಂಬಡಿಕೆಯನ್ನು ಪ್ರತಿಬಿಂಬಿಸುವ ಮಂಕಾದ ಚಂದ್ರನ ಬೆಳಕಿನಂತಿದೆ. ಹಾಗಾಗಿ ಅದು ಮರಣದ ಬಳಿಕ ಆತ್ಮದ ಆಳವಾದ ಸತ್ಯವನ್ನು ಸ್ಪಷ್ಟವಾಗಿ ಪ್ರಕಟಿಸಲು ಆಗಲಿಲ್ಲ. ಈಗ ಮಂಕಾದ ಚಂದ್ರನ ಬೆಳಕು ಹೋಗಿ ಸೂರ್ಯನ ಕಿರಣ ಬಂದಿದೆ. ಹೊಸ ಒಡಂಬಡಿಕೆಯು ಮಬ್ಬಾಗಿ ಕಾಣುತ್ತಿದ್ದ ಆತ್ಮದ ಸತ್ಯವನ್ನು ಬೆಳಕಿಗೆ ತರುತ್ತದೆ. ನಾವು ಹಳೆ ಒಡಂಬಡಿಕೆಯನ್ನು ಮಾತ್ರ ನೋಡಿದರೆ ಮರಣದ ಬಳಿಕ ಮಾನವರ ಆತ್ಮವು ಕಣ್ಮರೆಯಾಗುವಂತೆ ಕಾಣುತ್ತದೆ. ಆದರೆ ಹೊಸ ಒಡಂಬಡಿಕೆಯು ಮರಣದ ಬಳಿಕವೂ ಮಾನವನ ಆತ್ಮವು ನಿರಂತರವಾಗಿ ಇರುತ್ತದೆ ಎಂದು ಸ್ಪಷ್ಟವಾಗಿ ತೋರಿಸುತ್ತದೆ. ಎಷ್ಟಾದರೂ ಹೊಸ ಒಡಂಬಡಿಕೆಯ ಮೂಲಕ ಮಾತ್ರವೇ ನಾವು ಒಂದು ನಿರ್ದಿಷ್ಟ ಮುಕ್ತಾಯಕ್ಕೆ ಬರಲು ಸಾಧ್ಯವಿಲ್ಲ. ಹಳೆ ಹಾಗೂ ಹೊಸ ಒಡಂಬಡಿಕೆ ಎರಡನ್ನೂ ಒಟ್ಟಿಗೆ ಸೇರಿಸಿ ಅಧ್ಯಯಿಸುತ್ತಾ ನಾವು ಆತ್ಮದ ಮೂಲಭೂತ ವಿಷಯಗಳನ್ನು ತಿಳಿದು ಅದರ ಪರಿಪೂರ್ಣ ಸತ್ಯವನ್ನು ತಲುಪಬಹುದು. ಆತ್ಮದ ಮೂಲಭೂತ ವಿಷಯಗಳನ್ನು ಈ ಪ್ರಶ್ನೆಯಿಂದ ತಿಳಿದುಕೊಳ್ಳಬಹುದು. ನಮ್ಮ ಆತ್ಮವು ಎಲ್ಲಿಂದ ಬರುತ್ತದೆ? ನಮ್ಮ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಿದರೆ ನಾವು ಯಾವುದೇ ವಿರೋಧವಿಲ್ಲದೆ ಪರಿಪೂರ್ಣವಾದ ಸತ್ಯವನ್ನು ಕಂಡುಕೊಳ್ಳುವೆವು. ಈಗ ಆತ್ಮವನ್ನು ಹೇಗೆ ರೂಪಿಸಲಾಗಿದೆ ಹಾಗೂ ಅದು ಎಲ್ಲಿಂದ ಬರುತ್ತದೆ ಎಂಬುದನ್ನು ಅಧ್ಯಯಿಸೋಣ.